ಮಾಡುವ ನೆಪದಲ್ಲಿ ರೋಡ್ಗಳಲ್ಲಿ ಕುಡಿಯೋದು, ಮತ್ತು ಈ PGಗಳು ಹೆಣ್ಮಕ್ಕಳ ಹಾಸ್ಟೆಲ್ಸ್ ಕಡೆ ಅಲ್ಲಿ ಹೋಗಿ ಅಲ್ಲಿ ಕುಡ್ಕೊಂಡು ಇದ್ದವ್ರದ್ದು, ಆ ರೀತಿಯಲ್ಲಿ ಆ ಪಾರ್ಕ್ಗಳಲ್ಲಿ, ಪಬ್ಲಿಕ್ ಪಾರ್ಕಲ್ಲಿ ಕೂತ್ಕೊಂಡು ಕುಡಿಯೋದೇನಿದ್ದರೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ತೇವೆ. ಮತ್ತು ಈ ಬಲವಂತವಾಗಿ ವಿಶ್ ಮಾಡೋಕ್ಕೆ ಅಂತ ಹೋಗುವವ್ರನ್ನು, ಅನ್ನೋನ್ ಪರ್ಸನ್ನು ಬಲವಂತವಾಗಿ ಹೋಗಿ ಹೊಸ ಹೊಸ ವರ್ಷ ಆಚರಣೆ ಅಂತ ವಿಶ್ ಮಾಡೋಕ್ಕೆ ಹೋಗಿ ಅನ್ನೆಸರಿ ಇದು ಮಾಡಿ ಟ್ರಬಲ್ ಮಾಡಿದ್ರೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ತೀವಿ. ಸೊ ಈ ರೀತಿಯಲ್ಲಿ ಈ ಕಂಡೀಷನ್ಸಿಂದ ಎಲ್ಲ ರೀತಿಯಲ್ಲೇ ಬಂದೋಬಸ್ತ್ ವ್ಯವಸ್ಥೆ ಎಲ್ಲ ಮಾಡ್ಕೊಳ್ತಾ ಇದ್ದೀವಿ. ಮೈಸೂರು ನಗರಕ್ಕೆ ಸುಮಾರು ಜನ ಬರ್ತಾರೆ. ಯಾಕಂದರೆ ಆ ದಿನ ಪ್ಯಾಲೇಸ್ ನೋಡೋಕ್ಕೂ, ಪ್ಯಾಲೇಸ್ ಕಡೆ ಸಂಭ್ರಮಾಚರಣೆ ಮಾಡೋಕ್ಕೂ ಸುಮಾರು ಜನ, ಸಾವಿರಾರು ಜನ ಬರ್ತಾರೆ. More the almost last time 10,000ಕ್ಕಿಂತ ಜಾಸ್ತಿ ಇದ್ದರು. ಈ ಸತಿನೂ ಅದಕ್ಕಿಂತ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ. ಸೊ ಪ್ಯಾಲೇಸ್ ಕಡೆನೂ ಎಲ್ಲ ರೀತಿಯ ಬಂದೋಬಸ್ತ್ ವ್ಯವಸ್ಥೆ ಎಲ್ಲ ಮಾಡ್ಕೊಂಡಿದ್ದೀವಿ. ಎಲ್ಲ ಡಿಪ್ಲಾಯ್ಮೆಂಟ್ ಪ್ಲ್ಯಾನ್ ಎಲ್ಲ ಮಾಡ್ಕೊಂಡಿದ್ದೀವಿ. ಈ ಸತಿ ಇನ್ನೂ ಅದಕ್ಕಿಂತ ಲಾಸ್ಟ್ ಟೈಮ್ಗಿಂತ ಚೆನ್ನಾಗಿ ಮಾಡುವ ರೀತಿಯಲ್ಲಿ ನಮ್ಮ ಮೌಂಟೆಡ್ ಕಂಪನಿ ಹಾರ್ಸಸ್, ನಮ್ಮ ಅಶ್ವದಳ ಮತ್ತು ನಮ್ಮ ಬ್ಯಾಂಡು ಎಲ್ಲನೂ ನಾವು ಅಲ್ಲಿ ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದೀವಿ.
ಈಗ ಎಷ್ಟು ಜನ ಪರ್ಮಿಷನ್ ಕೇಳಿದ್ದಾರೆ ಸರ್ ಸೆಲೆಬ್ರೇಷನ್ಸ್ಗೆ, ಈ ರೆಸಾರ್ಟ್ಸ್ ಇರ್ಬೋದು ಅಥವಾ ಹೋಟೆಲ್?
ಅದು ಬರ್ತಾನೆ.
ಎಷ್ಟು ರೆಸಾರ್ಟ್ಸ್ ಬರುತ್ತೆ ಸರ್?
ಹಾಂ,
ನಿಮ್ಮ ಲಿಮಿಟ್ಸಲ್ಲಿ ಎಷ್ಟು ರೆಸಾರ್ಟ್ಸ್ ಬರುತ್ತೆ ಸರ್?
ರೆಸಾರ್ಟ್ಸಾ?
ಸಣ್ಣ ಪುಟ್ಟ ಮೇಜರ್ ಅಂತೂ ಒಂದು 6 ಇದ್ದಾವೆ ಮೇಜರ್, ಮತ್ತು ಸಣ್ಣ ಸಣ್ಣದು ಇದೆ.
ಎಲ್ಲ
ಮೇಜರ್ ಬಂದು ನಮಗೆ ಸೈಲೆಂಟ್ ಶೋರ್ ಆಗಲಿ, ನಮ್ಮ ಇದು ವಿಂಡ್ ಫ್ಲವರ್ ಇದೆಲ್ಲ ಸಣ್ಣ ಆರು ಆರು ಇದರಲ್ಲಿ ಒಂದು 6 ಇದ್ದಾವೆ. ಉಳಿದೆಲ್ಲ ಸ್ಮಾಲ್ ಸ್ಮಾಲ್ ಇದು ಪ್ಲೇಸ್ ಇದೆ. ಬಟ್ ಅಪಾರ್ಟ್ಮೆಂಟ್ಸ್ ಸುಮಾರು ಇದೆ, ಅಪಾರ್ಟ್ಮೆಂಟ್, ಹೋಟೆಲ್ಸು, ರೆಸ್ಟೋರೆಂಟ್ಸ್ ಎಲ್ಲ ಇದೆ.
ರೆಸಾರ್ಟ್ ಅಲ್ಲ, ಅವು ಮಾಮೂಲಿ ಹೋಟೆಲ್ಸ್. ಈಗ ಸದ್ಯಕ್ಕೆ 12 ಮಂದಿ.
ಅನ್ನೋದು ಅವ್ರ ಜೊತೆನೂ, ಹೋಟೆಲ್ಗಳ ಜೊತೆನೂ, DCP land order ಅವ್ರ ಜೊತೆನೂ ಮೀಟಿಂಗ್ ಮಾಡಿದ್ದಾರೆ. ಏನು ಡೂಸ್ ಡೋಂಟ್ಸ್ ಎಲ್ಲ ಹೇಳಿದ್ದೀವಿ. ಯಾಕಂದರೆ ಇದು ಏನು ಕಂಡೀಷನ್ಸ್ ಇದೆ ಎಲ್ಲ ಕಂಡೀಷನ್ ಅವ್ರಿಗೂ ಹೇಳಿದ್ದೀವಿ, ಅವ್ರಿಗೂ ತಿಳಿಸ್ತೀವಿ.
ಈ ಸರ್ವಿಸ್ ಅಪಾರ್ಟ್ಮೆಂಟ್ಸ್ ಕೂಡ ಮಾನಿಟರಿಂಗ್ ಆಗ್ತಿದೆಯಾ
ಈ ಮಾನಿಟ್ರಿಂಗ್ ಅಂದರೆ ಆ ದಿನ ಡೆಫಿನೆಟ್ಲಿ ಲಿಸ್ಟ್ ನಮ್ಮ ಕಡೆ ಲಿಸ್ಟ್ ಇದೆ, ಅದರಲ್ಲಿ ಪರ್ಮಿಷನ್ ತೊಗೊಂಡು ಮಾಡೋರು ಡೆಫಿನೆಟ್ಲಿ ನಾವು ಮಾಡ್ತೀವಿ. ಯಾಕಂದರೆ ನಾವು ರೌಂಡ್ಸಲ್ಲಿದ್ದಾಗ ಅದನ್ನು ಚೆಕ್ ಇದು ಮಾಡ್ತೇವೆ. ಈಗ ಸಣ್ಣ ಮಟ್ಟದಲ್ಲಿ ಸ್ಮಾಲ್ ಮ್ಯೂಸಿಕ್ ಸಿಸ್ಟಮ್ ಹಾಕ್ಕೊಂಡು ಅವರವ್ರು ಮಾತ್ರ ಒಳಗಡೆ ಮಾಡೋರು ಕೆಲವರು ಪರ್ಮಿಷನ್ಗೆ ಬರಲ್ಲ. Because ಯಾಕಂದರೆ ಅದು ಹೊರಗಡೆಯಿಂದ ಯಾರನ್ನೂ ಪರ್ಮಿಟ್ ಮಾಡಲ್ಲ. ಸೊ ಸರ್ವಿಸ್ ಅಪಾರ್ಟ್ಮೆಂಟ್ ಆಗ್ಬೋದು, ಇಲ್ಲ ನಮ್ಮ small apartment, stand alone small apartment ಒಂದು 20-30 ಮನೆಗಳಿದ್ದವರು ಅವ್ರು ಏನು ಮಾಡ್ತಾರೆ, ಮೇಲಿನ ಒಳಗಡೆ ಎಲ್ಲೋ ಒಂದು ಮ್ಯೂಸಿಕ್ ಹಾಕ್ಕೊಂಡು ಪಾರ್ಟಿ ಗೀಟಿ ಮಾಡ್ಕೊಳ್ತಾರೆ.
ಆಮೇಲೆ ಓಪನ್ ಪ್ಲೇಸಲ್ಲಿ ಎಲ್ಲೂ ಪೆಂಡಾಲ್ ಆ ಥರ ಇದು ಹಾಕೊಂಡು ಮಾಡೋದು
ಈಗ ಅಲ್ಲಿ ಓಪನ್ ಪ್ಲೇಸ್ ಅಂತೂ ಯಾವುದೂ ಪರ್ಮಿಷನ್ ಕೇಳಿಲ್ಲ.
ಯಾವುದು?
ಓಪನ್ ಪ್ಲೇಸಲ್ಲಿ ಬಂದು ನ್ಯೂ ಇಯರ್ ಪಾರ್ಟಿ ಆರ್ಗನೈಸ್ ಮಾಡಿ ಲಾರ್ಜ್ ಸ್ಕೇಲಲ್ಲಿ ಅಂಥದ್ದು ಯಾರೂ ಬಂದಿಲ್ಲ ಈ ಸತಿ ಅಂತ ಯಾರೂ ಕೇಳಿಲ್ಲ.
ಸರ್? ಈಗಾಗಲೇ ಮೈಸೂರಲ್ಲಿ 2 JN.1 deaths ಆಗಿದೆ. ಸೊ ಸಾಕಷ್ಟು ಜನ ಟೂರಿಸ್ಟ್ ಬರ್ತಾರೆ. ಈ ನಿಟ್ಟಿನಲ್ಲಿ ನಿಮ್ಮ ಕಡೆಯಿಂದ ಏನಾದರೂ ಬೇರೆ?
ಅದು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನಿಂದ ಏನೋ ಇದು ಸೂಚನೆ ಕೊಟ್ಟಿದ್ದಾರೋ ಅದು ನಾನು ಹೆಲ್ತ್ ಡಿಪಾರ್ಟ್ಮೆಂಟಿಂದ ಏನು ನೋಟಿಫಿಕೇಷನ್ ಇದೆ ಅದ್ರ ಪ್ರಕಾರ ನಾವು ಎಲ್ಲರಿಗೂ ಹೇಳೋದೇನೆಂದರೆ ಕೇರ್ಫುಲ್ಲಾಗಿ, ಯಾಕಂದರೆ ಮಾಸ್ಕ್ ಹಾಕ್ಕೊಂಡ್ರೆ ಬೆಟರ್ ಅಂತಲೇ ನಾವು ಸಜೆಷನ್, ಅದು ಓನ್ಲಿ ಸಜೆಷನ್ ನಾವು, ಯಾಕಂದರೆ ನಮಗೆ ನಮ್ಮ ಡಿಪಾರ್ಟ್ಮೆಂಟಿಂದ ಅದು ಯಾವುದೋ ಮ್ಯಾಂಡೇಟ್ರಿಯಾಗಿ ಮಾಡೋದಲ್ಲ, ಬಟ್ ಕೇರ್ಫುಲ್ಲಾಗಿ ಮಾಸ್ಕ್ ಹಾಕ್ಕೊಂಡು ಮಾಡೋದು ಬೆಟರ್ ಅಂತ ನಮ್ಮ ಸಜೆಷನ್ ಅದು.
ಸರ್, ಪ್ರೀವಿಯಸ್ ಕೋವಿಡ್ ಪೀರಿಯಡ್ಗಳಲ್ಲಿ ಪೊಲೀಸ್ನವರು ತುಂಬ ಜನ they had Suffered from Covid, ಸುಮಾರು ಸ್ವಲ್ಪ ಜನ ಎಲ್ಲ ಹೋದ್ರು ಕೂಡ. ಸೊ ಪೊಲೀಸ್
ನೀನು ಈ ಸತ್ಯನೂ ಈಗೇನೆಂದರೆ ಎಸ್ಪೆಷಲಿ 31st night ಎಲ್ಲಿ ಕಂಪ್ಲೀಟ್ ಜಾಸ್ತಿ ಕಾಂಗ್ರಿಗೇಷನ್ ಇದ್ದ ಕಡೆ ನಮ್ಮ ಸ್ಟಾಫ್ನು ಡಿಪ್ಲಾಯ್ ಮಾಡ್ತಾ ಇದೀವೋ, ಅವರೆಲ್ಲರಿಗೂ ನಾವು ಮಾಸ್ಕ್ ಕೊಡ್ತಾ ಇದ್ದೀವಿ. ಆ್ಯಂಡ್ ನಮ್ಮವ್ರಿಗೂ ಅಡ್ವೈಸರಿ ಇದೆ, ಅಡ್ವೈಸರ್ಸ್ ಅಡ್ವೈಸ್ ಕೊಡ್ತಾ ಇದ್ದೀವಿ, ಯಾಕಂದರೆ ಹಾಕ್ಕೊಂಡು ಓಡಾಡೋಕ್ಕೆ. ಸೊ ಎಸ್ಪೆಷಲಿ ಆ ದಿನ ನಾವು ನೋಡಿದ್ರೆ ಮೈಸೂರು ಪ್ಯಾಲೇಸ್ ಕಡೆ ನಾವು ಡಿಪ್ಲಾಯ್ಮೆಂಟ್ ಮಾಡ್ತೀವಿ. ನಾವು ಜನರ ಮಧ್ಯದನೇ ಹೋಗಬೇಕಾಗುತ್ತೆ. ಕೇಕ್ ಕಟ್, ಅಲ್ಲಿ ಕೇಕ್ ಕಟ್ ಮಾಡ್ತಾರೆ ನೈಟು, ಮತ್ತು ಇದೆಲ್ಲ ಆಗುತ್ತೆ, ಕಾರ್ಯಕ್ರಮಗಳಾಗುತ್ತೆ. ಸೊ ಆ ಸಮಯದಲ್ಲಿ ಯಾರನ್ನು ಡಿಪ್ಲಾಯ್ ಮಾಡ್ತೀವೋ ಅವ್ರಿಗೆ ಎಲ್ಲರಿಗೂ ಹಾಕ್ಕೊಂಡು ಅಂತ ನಾವು ಅಡ್ವೈಸ್ ಮಾಡಿ ಸಪ್ಲೈ ಮಾಡ್ತಾ ಇದ್ದೀವಿ.
ಈ ಡ್ರಗ್ಸ್ಗಳೆಲ್ಲ ಸಪ್ಲೈ ಇದೆ. ಈಗ ನ್ಯೂ ಇಯರ್ಗೆ ಸೆಲೆಬ್ರೇಷನ್ ಅಂದ್ಬಿಟ್ಟು ಇದು ಮಾಡ್ತಾರೆ ಸರ್, ಅದಕ್ಕೇನೆ.
ಅದಕ್ಕೆ ನಮ್ಮ CCB team ಇದೆ, ಸಪ್ರೇಟಾಗಿ ಟೀಮ್ ಇದೆ.
21ರಿಂದ ಸ್ಪೆಷಲ್ ಡ್ರೈವ್ ಮಾಡ್ತಾಯಿದ್ದೀವಿ.
ಆ ಟೀಮು ಸ್ಪೆಷಲ್ ಟೀಮ್ ಏನಾಗುತ್ತೆ ಅಂದರೆ, ಈ ಎಲ್ಲಿ ಸಪ್ಲೈಯರು ಎಲ್ಲಿ ಹಿಂದೆ ಆಲ್ರೆಡಿ ಲಿಸ್ಟಲ್ಲಿ, ನಮ್ಮ ಲಿಸ್ಟಲ್ಲಿ ಅಫೆಂಡರ್ಸ್ ಯಾರಿದ್ದಾರೋ ಎಕ್ಸ್ ಅಫೆಂಡರ್ಸು ಅವ್ರದ್ದು ಲಿಸ್ಟು, ಮತ್ತು ಅಲ್ಲಿ ಸ್ವಲ್ಪ ನಮ್ಮದು ನಿಗಾ ಇದು ನಡೀತಾನೆ ಇರ್ತದೆ. ಅದು ಸ್ಪೆಷಲಾಗಿ ಅದಕ್ಕೋಸ್ಕರ ಎಲ್ಲೆಲ್ಲಿ ಪಾಸಿಬಿಲಿಟೀಸ್ ಇದೋ ಅಲ್ಲಿ ಸ್ವಲ್ಪ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದೆಲ್ಲ ಕೆಲಸ ನಡೀತಾ ಇದೆ.
ಈ ಹ್ಯಾಬಿಚುವಲ್ ಕೆಲವರು ಇರ್ತಾರೆ, ಈ ಟೈಮಲ್ಲಿ ಮಾಡುವಂಥವ್ರು, ಅವ್ರಿಗೆ ಏನಾದ್ರು ವಾರ್ನಿಂಗ್ಸು ಆ ಥರದ್ದೇನಾದ್ರು?
ಅದು ಆಗ್ತಾಯಿದೆ, ಅದು ಆಗ್ತಾಯಿದೆ, ಅದು ಆಗ್ತಾಯಿದೆ.
ಪ್ರಿವೆಂಟಿವ್ ಮೆಷರ್ಸ್ ಮಾಡ್ತೀವಿ ಅವ್ರ ಮೇಲೆ.
ಈವನ್ ಸಪ್ಲೈ ಮಾಡೋರು ಗಾಂಜಾ ಗಿಂಜಾನಲ್ಲಿ ಕೇಸಸ್ನಲ್ಲಿ ಇವರು ಲಾಸ್ಟ್ 5 ಇಯರ್ಸಲ್ಲಿ ಯಾರಿದ್ದಾರೋ ಅವ್ರನ್ನೆಲ್ಲ ವಾರ್ನ್ ಮಾಡೋದು, ಅವ್ರ ಮೇಲೆ ನಿಗಾ ಇಡೋದೆಲ್ಲ ನಡೀತಾ ಇದೆ. ಅದು
ಸರ್, ಪ್ರಿವೆಂಟಿವ್ ಕಸ್ಟಡೀಸ್ ಏನಾದ್ರು ತಗೊಂತೀರಾ sir, like known offenders, habitual offenders?
ಈಗ ನೋಡ್ತೀವಿ. ಯಾಕಂದರೆ ಯಾರು ಈ ಆ ದಿನ ಏನೋ ಶಾಂತಿ ಧಕ್ಕೆ ಆಗೋದ್ರಲ್ಲಿ ಯಾರಾದರೂ ಡಿಸ್ಟರ್ಬ್ ಮಾಡೋ ರೀತಿಯಲ್ಲಿ ಯಾರಿದ್ದಾರೆ ಡೆಫಿನೆಟ್ಲಿ ತೊಗೊಳ್ತೀವಿ. ಬಟ್ ಆ್ಯಸ್ ಆಫ್ now ನಾವೇನು ಮಾಡಿಲ್ಲ. ಅದು ಆ ದಿನ ಮಾಡಬೇಕಾಗುತ್ತದೆ. ಯಾಕಂದರೆ ಆ ದಿನ ಅಂಥದ್ದು ಏನಾದರೂ ಡಿಸ್ಟರ್ಬ್ ಮಾಡೋಕ್ಕೆ ಸಾಧ್ಯತೆ ಇದ್ದರೆ ಅವ್ರನ್ನ ಮಾಡ್ತೀವಿ ಅದು ನಾವು.
ಈ ಓಲ್ಡ್ ರೈವಲ್ರಿ ಇರೋಂಥ ಗ್ಯಾಂಗ್ಗಳಿರ್ತಾವಲ್ಲ sir, ಆ.
They can use this opportunity.
ಅದೇ ಅದೇ ಅಂಥವ್ರೆ. ಒಂದು ಓಲ್ಡ್ ರೈವಲ್ರಿನಲ್ಲಿ ಅವರವರು ಮಾಡ್ಕೊಳ್ಳೋದು, ಮತ್ತು ಸಾರ್ವಜನಿಕರನ್ನು ಡಿಸ್ಟರ್ಬ್ ಮಾಡೋ ರೀತಿಯಲ್ಲಿ ಆಗ್ಬೋದು. ಇನ್ನೊಂದು ಮೈಸೂರು ನಗರಕ್ಕೆ ಕೆಟ್ಟ ಹೆಸರು ತರಬೇಕಂತ ಇರೋದು, ರೀಸನ್ ಬೇರೆ ಬೇರೆ ಇರ್ಬೋದು. ಆ ದಿನ ಏನು ಶಾಂತಿ ಸುವ್ಯವಸ್ಥೆ ಭಂಗ ಮಾಡೋಕ್ಕೆ ಯಾರಾದರೂ ಆ ರೀತಿಯಲ್ಲಿ ಆಗಲಿ, ಅದು ಪರ್ಸ್ನಲ್ ಇದು ಇರ್ಬೋದು, ಇಲ್ಲಾಂದರೆ ಪಬ್ಲಿಕ್ ಎಟ್ ಲಾರ್ಜ್ ಏನು ಮಾಡೋಕ್ಕಿದ್ರೂ ಅವ್ರಿಗೆ ಅದು ಇನ್ಫಾರ್ಮೇಷನ್ ತೊಗೊಂಡು ಅವ್ರ ಮೇಲೆ ನಾವು ಆ್ಯಕ್ಷನ್ ತೊಗೊಳ್ತೀವಿ.
ಅಂಡ್ ಯಾರ್ಯಾರೋ ಬಂದು ಉಳಿತಾರೆ. ಸೊ ಅಬೌಟ್ ಟು the hotels ಏನಾದರೂ ಸ್ಪೆಷಲ್ ಡೈರೆಕ್ಷನ್?
ಅದು ಚೆಕ್ ಮಾಡ್ತಾರೆ. ಅದು ಆಲ್ರೆಡಿ ಸ್ಟಾರ್ಟ್ ಆಯಿತು. ಅದು will do. ಯಾಕಂದರೆ ಯಾರು ಬರ್ತಾಯಿದ್ರೆ ಹೋಗ್ತಾಯಿದ್ರೆ ಎಲ್ಲ ಹೋಟೆಲ್, ಯಾಕಂದರೆ ನಾವು VIP ಇದು ಆದಾಗ ಮಾಡೋ ರೀತಿನ ಅದೇ ರೀತಿಯಲ್ಲಿ ಈ ಏನು ಕಂಪ್ಲೀಟ್ ಯಾರು ಬರ್ತಾಯಿದ್ದಾರೆ, ಎಲ್ಲಿಂದ ಬರ್ತಾಯಿದ್ದಾರೆ, ಹೋಟೆಲ್ ಕಡೆಯಿಂದ ಲಿಸ್ಟ್ ತೊಗೊಳ್ಳೋದು. ಪ್ರತಿ ಹೋಟೆಲು ಒಂದೊಂದು ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿ ಎಷ್ಟು ಹೋಟೆಲ್ಸು, ಹೋಮ್ ಸ್ಟೇ ಆಗಲಿ, ಹೋಟೆಲ್ ಆಗಲಿ, ಪೇಯಿಂಗ್ ಗೆಸ್ಟ್ ಆಗಲಿ ಎಲ್ಲ ಚೆಕ್ ಮಾಡಿಸೋದು.